ಸಮಸ್ತ ವೀಕ್ಷಕ ಬಂಧುಗಳಿಗೆ ಅಭಿನವ kempegowda ವಾಹಿನಿಗೆ ಸ್ವಾಗತ. ಹಿಂದಿನ ಆಳೂರುಗುಡ್ಡೆ ಅರ್ಥಾತ್ ಇಂದಿನ ಕೆಂಪಸಾಗರ ರಾಮನಗರ ಜಿಲ್ಲೆ Magadi ತಾಲೂಕಿನ ಕುಯಿಕಲ್ ಬೆಟ್ಟದ ಕೂಗಳತೆ ದೂರದಲ್ಲಿರುವ ಸುಪ್ರಸಿದ್ಧ ಸುಂದರ ತಾಣವಾಗಿದ್ದು, ಈ ತಾಣದ ಮಹತ್ವದ ಬಗ್ಗೆ ತಿಳಿಯೋಣ ಬನ್ನಿ. ಪ್ರಾಚೀನ ಇತಿಹಾಸವಿರುವ nadaprabhu ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣವಾದ ಪುರಾತನ ಶಿವನ ದೇವಾಲಯವು ಪುರಾತನ ದೇವಾಲಯವೆಂದೇ ಪ್ರಸಿದ್ಧಿಯನ್ನು ಕೂಡ ಪಡೆದಿದೆ. ಪೂರ್ವಜರು ಹಾಗೂ ಇತಿಹಾಸಕಾರರ ಪ್ರಕಾರ nadaprabhu ಕೆಂಪೇಗೌಡರ ತಾಯಿಯ ತವರೂರಾದ ಕೆಂಪಸಾಗರವು ಸ್ವರ್ಣಗ್ರಾಮವಾಗಿದ್ದು, ನಾನಾ ವಿಶಿಷ್ಟತೆಗಳು, ಮಹತ್ವಗಳು, ಶಾಸನಗಳು ಸೇರಿದಂತೆ ವಿಶಾಲವಾದ ಕೆರೆಯನ್ನು ಒಳಗೊಂಡಂತೆ ಇತಿಹಾಸಕಾರರನ್ನ ಹಾಗೂ ಸಂಶೋಧನಾ ಮನಸ್ಸುಗಳನ್ನು ತನ್ನತ್ತ ಸೆಳೆಯುತ್ತಿರುವ ಕೆಂಪಸಾಗರದ ಶಿವಾಲಯವೂ ಕೂಡ ಸಾಕಷ್ಟು ಪ್ರಖ್ಯಾತಿಯನ್ನ ಹೊಂದಿದೆ. ಈ ಶಿವಾಲಯದ ಕಟ್ಟಡವು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿತವಾದ ದೇಗುಲವಾಗಿದ್ದು, ಶಿವಾಲಯದ ಪ್ರವೇಶದ್ವಾರವು ಕಲಾಕೆತ್ತನೆಯ 10 ಕಂಬಗಳಿಂದ ಹಾಗೂ 2 ವಿಶಾಲವಾದ ವಿಶ್ರಾಂತಿ ಜಗುಲಿಗಳನ್ನು ಒಳಗೊಂಡಿದೆ. ಈ ಪ್ರವೇಶದ್ವಾರದಿಂದ ಮುಂದೆ ಸಾಗಿದರೆ ನಮಗೆ ಶಿವನಂದಿಯ ದರ್ಶನವಾಗುತ್ತದೆ.
ಈ ನಂದಿ ದೇವಾಲಯವು 4 ಕಲ್ಲಿನ ಕಂಬದ ಮಂಟಪದಿಂದ ನಿರ್ಮಿತವಾಗಿದ್ದು, 4 ಕಲ್ಲಿನ ಕಂಬಗಳ ಮೇಲೆ ಕೆತ್ತನೆಯಾಗಿರುವ ಶ್ರೀಚಕ್ರ, ಸರ್ಪಚಕ್ರ, ನಂದಿ, ಸಿಂಹ ಹಾಗೂ ಹಲವಾರು ಕಲಾ ಕೆತ್ತನೆಯು ಅಂದಿನ ಕಾಲದ ಶಿಲ್ಪಕಲೆಯ ಹೆಗ್ಗಳಿಕೆಯನ್ನ ಸಾರುತ್ತದೆ. ಅಲ್ಲದೆ ನೋಡುಗರನ್ನ ತನ್ನತ್ತ ಆಕರ್ಷಿಸುತ್ತದೆ. ಈ ಸುಂದರ ನಂದಿಯ ದರ್ಶನವನ್ನ ಮಾಡಿ ಮುಂದೆ ಸಾಗಿದರೆ ನಮಗೆ ಕಾಣಸಿಗುವುದೇ ಶಿವನ ದೇಗುಲ. ಈ ಶಿವಾಲಯವು ಸುಂದರ ಕಲಾಕೃತಿಯ ಕೆತ್ತನೆಯಿಂದ ಕೂಡಿದ್ದು, 18 ಕಲ್ಲಿನ ಕಂಬಗಳಿಂದ ಕೂಡಿದ ವಿಶಾಲ ಆವರಣವನ್ನ ಹೊಂದಿದೆ. ಈ ಆವರಣದಲ್ಲಿ nadaprabhu ಕೆಂಪೇಗೌಡರ ಕಾಲದಲ್ಲಿ ಪ್ರತಿನಿತ್ಯವೂ ಭಜನೆಗಳು ಹಾಗೂ ಸಾಹಿತ್ಯ ಚಟುವಟಿಕೆಗಳು ಭರದಿಂದ ಸಾಗುತ್ತಿದ್ದವು ಎಂಬ ಇತಿಹಾಸವೂ ಇದೆ. ಈ ಆವರಣದ 18 ಕಲ್ಲು ಕಂಬಗಳ ಮೇಲೆ ಕೆತ್ತಿರುವ ಕಲಾವೈಖರಿಯ ಕೆತ್ತನೆಯು ನೋಡುವುದೇ ಸೌಭಾಗ್ಯ.
ಶಿವಾಲಯದ ಆವರಣದಲ್ಲಿ ನೆಲೆಸಿರುವ ವಿನಾಯಕನನ್ನ ಭಕ್ತಿಯಿಂದ ಭಕ್ತರು ಪ್ರಾರ್ಥಿಸಿದರೆ ಭಕ್ತರ ಸಂಕಷ್ಟಗಳನ್ನ ಈಡೇರಿಸುವ ವಿಘ್ನ ನಿವಾರಕನೆಂಬ ಹೆಗ್ಗಳಿಕೆಯನ್ನ ಕೂಡ ಈ ವಿನಾಯಕನು ಪಡೆದುಕೊಂಡಿದ್ದಾನೆ. ಶಿವಾಲಯದ ಆವರಣದಲ್ಲಿರುವ ಗಣಪತಿಗೆ ಹೊಂದಿಸಿ ಶಿವಾಲಯದ ಗರ್ಭಗುಡಿಯಲ್ಲಿರುವ ಸುಂದರ ನಂದಿ ಹಾಗೂ ಶಿವಲಿಂಗುವಿನ ದರ್ಶನವನ್ನ ಪಡೆಯಬಹುದು. ಶಿವಾಲಯದ ಈ ಗರ್ಭಗುಡಿಯಲ್ಲಿ ಪೂರ್ವಾಭಿಮುಖವಾಗಿ ನೆಲೆಸಿರುವ ಸುಂದರವಾದ ಶಿವಲಿಂಗು ಹಾಗೂ ಎದುರಿಗೆ ಮಂಡಿ ಊರಿ ಪೂರ್ವಾಭಿಮುಖವಾಗಿ ಕೂತಂತೆ ಭಾಸವಾಗುವ ನಂದಿಯ ವಿಗ್ರಹವು ಭಕ್ತಾದಿಗಳ ಕಣ್ಮನವನ್ನ ಸೆಳೆಯುತ್ತದೆ. ಈ ಶಿವಾಲಯದಲ್ಲಿ ಅಥವಾ ಬಸವಣ್ಣನಲ್ಲಿ ಭಕ್ತಾದಿಗಳು ಆರೋಗ್ಯ, ಆಯಸ್ಸು, ವಿವಾಹ ಹಾಗೂ ಸಂತಾನಕ್ಕೆ ಸಂಬಂಧಿಸಿದಂತೆ ಯಾವುದೇ ಹರಕೆ ಮಾಡಿಕೊಂಡರೆ ಅಂತಹ ಹರಕೆಗಳು ಶೀಘ್ರದಲ್ಲೇ ಫಲಿಸುತ್ತವೆ ಎಂಬುದಕ್ಕೆ ಸಾವಿರಾರು ನಿದರ್ಶನಗಳು ಕೂಡ ಇವೆ. ಈ ಶಿವಾಲಯದ ಬಲಭಾಗದಲ್ಲಿರುವ ಕಲ್ಲು ಕಂಬದ ಹಾಗೂ ಕಲ್ಲು ಚಾವಡಿಯ ಸುಂದರ ಮಂಟಪವನ್ನು ಕಾಣಬಹುದು. ಈ ಸುಂದರ ಕಲ್ಲಿನ ಮಂಟಪವು nadaprabhu ಕೆಂಪೇಗೌಡರ ವಾಸಸ್ಥಾನವಾಗಿತ್ತು ಎಂಬುದಕ್ಕೆ ಸಾಕಷ್ಟು ಪುರಾವೆಗಳು ಇದ್ದು, ಪೂರ್ವಜರ ಪ್ರಕಾರ ಈ ಸಂಗತಿ ಸತ್ಯವೆಂಬುದು ಸ್ಥಳೀಕರ ಅಭಿಪ್ರಾಯವಾಗಿದೆ.
ಈ ಕೆಂಪೇಗೌಡರ ತಂಗುತಾಣವನ್ನ ಮತ್ತೊಮ್ಮೆ ವಿಮರ್ಶೆ ಮಾಡಬೇಕಾಗತ್ತೆ. ಇಲ್ಲಿಂದ 1.5 ಕಿಲೋಮೀಟರ್ ಒಂದು ಗುಹೆ ಇದೆ, ಕುಯಿನ್ಕಲ್ ಬೆಟ್ಟ ಅಂತ. ಅಲ್ಲಿ ದೊಡ್ಡ ಗುಹೆ ಇದೆ. ಆ ಗುಹೆಲ್ಲೂ ಸಹ ಕುದುರೆಗಳನ್ನ ತಗೊಂಡೋಗಿ ಅಲ್ಲಿ ವಾಸ ಮಾಡ್ತಾ ಇದ್ರು, ಅಲ್ಲಿ ಹೋಗ್ತಿದ್ರು ಅನ್ನುವಂತ ವರದಿಯನ್ನ ಈ ಗ್ರಾಮಸ್ಥರು ಕೊಟ್ಟಿದ್ದಾರೆ.
ಕೆಂಪಸಾಗರದ ನಂದಿ ಈಶ್ವರನ ದೇವಾಲಯದ ಮೇಲ್ಛಾವಣಿಯ ಒಂದು ಚಿತ್ರಣ.
ಕೆಂಪೇಗೌಡರ ತಾಯಿಯ ತವರೂರಾಗಿದ್ದ ಈ ಗ್ರಾಮವು ಅಂದರೆ ಕೆಂಪಸಾಗರದ ಇತಿಹಾಸವನ್ನು ಪುರಾವೆ ಸಮೇತ ನಾವು ತಿಳಿದುಕೊಳ್ಳಬೇಕಾದರೆ ಈ ಶಿವ ದೇವಾಲಯದ ಎದುರಿಗೆ ಸುಮಾರು 100 ಮೀಟರ್ ದೂರದಲ್ಲಿರುವ ಕೆಂಪಸಾಗರ ಕೆರೆಯ ಪ್ರವೇಶದಲ್ಲಿ ನಿಲ್ಲಿಸಿರುವ nadaprabhu ಕೆಂಪೇಗೌಡರ ಕಾಲದ ಶಿಲಾಶಾಸನವೆಂದೇ ಹೇಳಲಾಗುವ ಈ ಶಿಲಾಶಾಸನದಲ್ಲಿ ಅಂದಿನ ಕನ್ನಡ ಲಿಪಿಗಳನ್ನು ನಾವು ಓದಿ ತಿಳಿದುಕೊಳ್ಳಬಹುದಾಗಿದೆ. ಅಲ್ಲದೆ ಕೆಂಪಸಾಗರ ಕೆರೆಯ ಏರಿಯ ಮೇಲೆ ಸಾಗಿದರೆ ಸಿಗುವ ಹನುಮಗುಡಿಯ ಬಳಿಯಿರುವ ಮತ್ತೊಂದು ಈ ಶಿಲಾಶಾಸನವೂ ಕೂಡ ಈ ಮೊದಲು ನಾವು ನೋಡಿದ ಶಾಸನಕ್ಕೆ ಪೂರಕವಾಗಿದೆ.
ಕೆಂಪಮ್ಮ ತಾಯಿ ಹೆಸರು, ಸಾಗರದಾಗಿರುವಂಥ ಕೆರೆ ಎರಡೂ ಸೇರಿ ಕೆಂಪಸಾಗರ ಅಂತ ಹೆಸರು ನಾಮಕರಣವನ್ನು ಮಾಡಿದ್ದಾರೆ. ಇದು ಕೆಂಪೇಗೌಡರು ಕಟ್ಟಿದಂಥ ಈಶ್ವರನ ದೇವಸ್ಥಾನ. ಅವರು ವಾಸ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಗ್ರಾಮಸ್ಥರಿಂದ ತಿಳಿದಿದೆ. ಇದಕ್ಕೆ ಉದಾಹರಣೆ, ಹೊರಭಾಗದಿಂದ ಇಲ್ಲಿ ಬಂದಾಗ ಈ ಚಿಲಕಗಳು, ಇದಕ್ಕೊಂದು ಕೊಂಡಿಗಳು, ಮತ್ತೆ ಬಾಗಿಲಾಕದ ಚಿಲಕಗಳು ಎಲ್ಲ ಒಳಭಾಗದಿಂದ ಇರುವ ಕಾರಣ ಇದು ಒಂದು ಕೆಂಪೇಗೌಡರು ವಾಸ ಮಾಡುವಂಥ ಸ್ಥಳ ಅಥವಾ ಮನೆ ಅಥವಾ ತಂಗುತ್ತಾಣ ಅಂತ ಹೇಳಿ ನಾವು ವಿಶ್ಲೇಷಣೆಯಲ್ಲಿ ಮಾಡಬಹುದು. ಈ ಗ್ರಾಮ ಮೊದಲು ಇರಲಿಲ್ಲ. ಕೆರೆ ಕಟ್ಟುವಂತ ಸಂದರ್ಭದಲ್ಲಿ ಆಳೂರು ಗುಟ್ಟೆ ಅಂತ ಇಲ್ಲೊಂದು ಗ್ರಾಮ ಇತ್ತು. ಅಲ್ಲಿ ಅದು ಎಲ್ಲರೂ ಗ್ರಾಮವನ್ನು ತೊರೆದ ಮೇಲೆ ಆ ಒಂದು ಹೆಸರು ನಾಮಕರಣವಾಗಿದೆ. ಇವತ್ತು ಈ ಕೆಂಪಸಾಗರ ಶಾಶ್ವತವಾದ ನೆಲೆಯಲ್ಲಿ ಒಂದು 150 ಮನೆಗಳು ಇವತ್ತು ಸಂಸಾರಗಳನ್ನು, ಜೀವನವನ್ನು ರೈತರು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಈಶ್ವರ ನಂದೀಶ್ವರರು ಈ ಗ್ರಾಮದಲ್ಲಿ ನೆಲೆಸಿದ್ದಾರೆ. ಆ ಕೆಂಪಾಪುರದ ಸಾಗರದ ಕೆರೆ ಅದು ವಿಶಾಲಮಾನವಾಗಿದೆ. ನೂರಾರು ಎಕರೆಗಳಲ್ಲಿ ಆ ಒಂದು ಪ್ರದೇಶ ಇದೆ. ಎರಡು ಗುಡ್ಡೆಗಳ ಮಧ್ಯಭಾಗದಲ್ಲಿ ನೀರು ಸಾಗರದಾಗೆ ನಾವು Magadi ಜನಕ್ಕೆ ಮತ್ತೆ ದೇಶದ ಜನಕ್ಕೆ ಇದು ಸತ್ಯಾಸತ್ಯತೆಯನ್ನ, ಕೆಂಪೇಗೌಡರ ಇತಿಹಾಸವನ್ನ, Magadi ಪ್ರಸಿದ್ಧಿಯ ಪಡೆದಂತ ಪುಣ್ಯ ಕ್ಷೇತ್ರವನ್ನ ಜನತೆಗೆ ತಿಳಿಸುವಂತ ಕೆಲಸಕ್ಕೆ ಮುಂದಾಗೋಣ ಅಂತ ಹೇಳ್ತೀನಿ. ನಮಸ್ಕಾರ.
ಒಟ್ಟಾರೆಯಾಗಿ nadaprabhu ಕೆಂಪೇಗೌಡರ ಇತಿಹಾಸಕ್ಕೆ ಪೂರಕ ಕೈಗನ್ನಡಿಯಾಗಿರುವ Magadi ತಾಲೂಕಿನ ಕೆಂಪಸಾಗರದ ನೂರಾರು ಎಕರೆಯ ಕೆಂಪಸಾಗರ ಕೆರೆ, ಗುಡಿ ಗೋಪುರಗಳು, ಜಂಗಮ ಮಂಟಪಗಳು, ಶಿಲಾಶಾಸನಗಳು nadaprabhu ಕೆಂಪೇಗೌಡರ ಆಳ್ವಿಕೆಯ ಸತ್ಯ ಸಂಗತಿಯನ್ನ ನಿಖರವಾಗಿ ಅರಿಯಲು ಉತ್ತಮ ನಿದರ್ಶನವಾಗಿದ್ದು, ಶ್ರೀ nadaprabhu Magadi ಕೆಂಪೇಗೌಡರ ಸಾಧನಾ ಕೈಂಕರ್ಯಗಳನ್ನು ಸ್ಮರಿಸುತ್ತಾ ಹಾಗೂ ವಿಶ್ವದಾದ್ಯಂತ ಪರಿಚಯಿಸುವ ಪ್ರಯತ್ನವೇ ನಮ್ಮ ಅಭಿನವ ಕೆಂಪೇಗೌಡ ವಾಹಿನಿ ಅರ್ಥಾತ್ AKG YouTube ಚಾನೆಲ್ನ ಉದ್ದೇಶವಾಗಿದೆ.
Kempegowda.